Hi, good afternoon. ಇವತ್ತು ಹೆಚ್ಚಿಗೆ ಪ್ರೋಟೀನ ತಿನ್ನೋದ್ರಿಂದ ನಿಜವಾಗ್ಲೂ ಡೈಜೆಸ್ಟಿವ್ ರಿಲೇಟೆಡ್ ಇಶ್ಯೂಸ್ ಆಗುತ್ತಾ, ಕಾನ್ಸ್ಟಿಪೇಷನ್ ಅಂತ ಹೇಳ್ತೀವಲ್ವ, ಆ ಥರ ಏನಾದರೂ ಇಶ್ಯೂಸ್ ಆಗುತ್ತಾ ಅನ್ನೋದ್ರ ಬಗ್ಗೆ ಇವತ್ತಿನ ವಿಷಯ ಇರುತ್ತೆ. ಸೊ ಈ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿ, ಪ್ರಾಬ್ಲಿ ನಿಮ್ಗೆ ಸ್ವಲ್ಪ ಹೆಲ್ಪ್ ಆಗ್ಬೋದು ಅಂತ ಅಂದ್ಕೊಳ್ತೀನಿ. ಮೊದಲನೇದಾಗಿ ಅರ್ಥ ಮಾಡ್ಕೋಬೇಕಾದ ವಿಷಯ, ಪ್ರೋಟೀನ್ನ ಕಡಿಮೆ ತಿನ್ನುವಂತಹ ಜನರಲ್ಲಿ ನಮ್ಮ ಭಾರತೀಯರು ಬಹಳ ಮುಂದೆ ಇದ್ದಾರೆ. ನಮ್ಗೆ ಗೊತ್ತಿರೋ ಪ್ರಕಾರ ವಾರದಲ್ಲಿ ಒಂದು ದಿವಸ ನಾನ್ ವೆಜ್ ತಿನ್ನೋದು protein, ಅಥವಾ ಎರಡು ದಿವಸ ತಿನ್ನೋದು protein, ಅಥವಾ ಕಾಳು ಪಲ್ಯಗಳು ಯಾವಾಗಲಾದ್ರೂ ಅಪರೂಪಕ್ಕೆ ತಿಂತೀವಲ್ವ, ಅದು protein. ಆ್ಯಕ್ಚುಲಿ ಎವ್ರಿ ಡೇ ನಾವು ಪ್ರೋಟೀನ್ನ ಕೊಡೋದು ಬಹಳ ಮುಖ್ಯ. ನಾವು ಎಷ್ಟು ವೆಯ್ಟ್ ಇರ್ತೀವೋ, ಅಟ್ಲೀಸ್ಟ್ ನಮ್ಮ ಐಡಿಯಲ್ ವೆಯ್ಟ್ ಎಷ್ಟಾದರೂ ನಾವು protein ಕೊಡಬೇಕು. 70 kg ನನ್ನ ಐಡಿಯಲ್ ವೆಯ್ಟ್ ಅಂತ ಹೇಳಿದ್ರೆ 70 ಗ್ರಾಮ್ ಪ್ರತಿನಿತ್ಯ ಪ್ರೋಟೀನ್ನ ಕೊಟ್ಟರೆ ಇರುವಂತಹ ಮಸಲ್ಸ್ಗಳು ಚೆನ್ನಾಗಿ ಇಟ್ಕೊಂಡು ಬಾಡಿನಲ್ಲಿ protein ಎಷ್ಟೋ ಕೆಲಸ ಮಾಡೋದಕ್ಕೆ ಇರುತ್ತೆ, ಅದರ ಕೆಲಸ ಇರುತ್ತೆ, ಅದೆಲ್ಲ ಮಾಡೋದಕ್ಕೆ ಉಪಯೋಗ ಆಗುತ್ತೆ. ಆದರೆ ನಾವು ಪ್ರೋಟೀನೇ ಕೊಡಲ್ವಲ್ಲ. ನಾವು ಬೆಳಗ್ಗೆ ದೋಸೆ ತಿಂತೀವಿ, ಇಲ್ಲ ಇಡ್ಲಿ ತಿಂತೀವಿ, ಇಲ್ಲ ಬಿಸಿಬೇಳೆಭಾತ್ ತಿಂತೀವಿ, ಇಲ್ಲ ಚಪಾತಿ ತಿಂತೀವಿ. ಏನು ಸಿಕ್ತು protein? ಎಷ್ಟು ಸಿಕ್ಬಿಡ್ತು protein? ಇನ್ನು ಮಧ್ಯಾಹ್ನ ಅನ್ನ ಸಾಂಬಾರು ತಿಂತೀವಿ, ಏನು ಸಿಕ್ತು? ರಾತ್ರಿ ಏನು ತಿಂತೀವಿ? ಒಂದಷ್ಟು ಲೈಟಾಗಿ ಅನ್ನ ಸಾಂಬಾರು, ರಸಮು, ಮೊಸರೇನೋ ತಿಂತೀವಿ. Negligible protein. ನಾವು ದಿನಕ್ಕೆ ಹೆಚ್ಚು ಕಡಿಮೆ ಮ್ಯಾಕ್ಸಿಮಮ್ ಅಂತ ನಾವು ಸ್ಟ್ರೆಚ್ ಮಾಡಿದ್ರು ಕೂಡ ಒಂದು 20ರಿಂದ 25 ಗ್ರಾಮ್ protein ತಗೊಳ್ಳೋಷ್ಟೊತ್ತಿಗೆ ಸುಸ್ತಾಗ್ಬಿಟ್ಟಿರ್ತೀವಿ. ಇನ್ನಂಥದ್ರಲ್ಲಿ ನಾವು ಆಲ್ರೆಡಿ protein ಡಿಫಿಷಿಯನ್ಸಿ ಇದ್ದೀವಿ, ಅಂಥದ್ರಲ್ಲಿ protein ಜಾಸ್ತಿಯಾಗಿ ಆ ಕಾನ್ಸ್ಟಿಪೇಷನ್ ಆಗುವಂಥ ಸೀನ್ಗಳೆಲ್ಲ ಇಲ್ಲ. ಸೊ ಪ್ರೋಟೀನ್ನ ಜಾಸ್ತಿ ಇಂಟೇಕ್ ಮಾಡೋದ್ರಿಂದ ಪ್ರಾಬ್ಲಮ್ ಖಂಡಿತ ಇಲ್ಲ. ನಮ್ಮ ಐಡಿಯಲ್ ವೇಟ್ ಎಷ್ಟಿದೆಯೋ ಅಷ್ಟು ಗ್ರಾಮ್ ಪ್ರೋಟೀನ ತಗೊಳ್ಳೋದ್ರಿಂದನೂ ಪ್ರಾಬ್ಲಮ್ ಇಲ್ಲ. ಒಂದು ವೇಳೆ ನೀವೇನಾದರೂ ಜಾಸ್ತಿ ವರ್ಕೌಟ್ ರಿಲೇಟೆಡ್ ಎಕ್ಸಸೈಸ್ ಮಾಡ್ತೀರಲ್ಲ, ಅಥ್ಲೆಟಿ ಆಗಿ ನೀವು ಜಾಸ್ತಿ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡ್ತಿದ್ದೀರಾ, ಇಲ್ಲ ಡ್ಯಾನ್ಸ್ ಆಡ್ತಿದ್ದೀರಲ್ಲ, ಜುಂಬಾ ಮಾಡ್ತಿದ್ದೀರಲ್ಲ, ವ್ಯಾಯಾಮ ಮಾಡ್ತೀರಾ, ಯೋಗ ಮಾಡ್ತೀರಾ, ಏನೋ ಒಂದು ಎಕ್ಸ್ಟ್ರಾ ಆ್ಯಕ್ಟಿವಿಟಿ ನಿಮ್ಮ ನಾರ್ಮಲ್ ಡೇ ಟು ಡೇ ಲೈಫಲ್ಲಿ ನೀವು ಮಾಡೋದಕ್ಕಿಂತ ಜಾಸ್ತಿ ಎಫರ್ಟ್ ಏನಾದರೂ ಬೇರೆ ಕಡೆ ಫಿಸಿಕಲಾಗಿ ನೀವು ಆಗ್ತಾಯಿದ್ರೆ 1 kg ತೂಕಕ್ಕೆ 1.5ರಿಂದ 2 ಗ್ರಾಮ್ protein. ಅಂದರೆ ನೀವು 70 kg ತೂಕ ಐಡಿಯಲ್ ವೆಯ್ಟ್ ಅಂತ ಹೇಳಿದ್ರೆ ನೀವು 140 ಗ್ರಾಮ್ protein ಕೂಡ ನೀವು ತಿನ್ನಬಹುದು, ಏನೂ ಪ್ರಾಬ್ಲಮ್ ಇಲ್ಲ. ಒಂದು ದಿವಸದಲ್ಲಿ 140 ಗ್ರಾಮ್ protein ಅದು ತುಂಬ ದೊಡ್ಡದು, ಅಷ್ಟು ತಿನ್ನೋಕ್ಕೆ ಆಗೋದಿಲ್ಲ. ಸೊ ಹಾಗಿದ್ಮೇಲೆ ನಿಮಗೆ ಡಿಫಿಷಿಯನ್ಸಿನೇ ಇರುತ್ತೆ ವಿನಃ ಓವರ್ ಆಗೋದೇ ಇಲ್ಲ. ಬಟ್ ಯಾಕೆ ಇದು ಚಾಲ್ತಿಯಲ್ಲಿದೆ, ಯಾಕೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಬರುತ್ತೆ? ಇದು ಆ್ಯಕ್ಚುಲಿ ಇವತ್ತಿನ ವಿಷಯ. ಕಾನ್ಸ್ಟಿಪೇಷನ್ ಯಾವಾಗ ಬರುತ್ತೆ ಅಂತ ಹೇಳಿದ್ರೆ, ನೀವು ಓನ್ಲಿ protein ತಿಂದರೆ ಮಾತ್ರ ಕಾನ್ಸ್ಟಿಪೇಷನ್ ಬರುತ್ತೆ. ಓನ್ಲಿ protein ಅಂತ ಹೇಳಿದ್ರೆ ನಾನ್ ವೆಜ್. ನಾನ್ ವೆಜ್ನಲ್ಲಿ ನಿಮಗೆ ಓನ್ಲಿ protein ಇರುತ್ತೆ, ಫೈಬರ್ ಇರೋದಿಲ್ಲ. ಫೈಬರ್ ಇಲ್ಲದೆ ನೀವು protein ಜಾಸ್ತಿ ತಿಂದ್ರೂ ಇಶ್ಯೂಸ್ ಆಗುತ್ತೆ, ಕಾರ್ಬೋಹೈಡ್ರೇಟ್ ಜಾಸ್ತಿ ತಿಂದ್ರೂ ಇಶ್ಯೂಸ್ ಆಗುತ್ತೆ. ಈ ಫೈಬರ್ ಏನು ಮಾಡುತ್ತೆ, ನೀವು ತಿಂದಂಥ, ಈಗ ಉದಾಹರಣೆಗೆ ನೀವು ನಾನ್ ವೆಜ್ ಏನೋ ತಿಂದ್ರಿ, ಚಿಕನು ಮಟನ್ ಏನೋ ತಿಂದ್ರಿ, ಆ ತಿನ್ನೋದಕ್ಕಿಂತ ಮುಂಚೆ ನೀವು ಫೈಬರ್ ಸಾಲಡ್ಸ್ಗಳು ಇವೆಲ್ಲ ಚೆನ್ನಾಗಿ ತಿಂದಿದ್ದಾಗ ಅದು ಡೈಜೆಷನ್ ಆಗ್ತಾ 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 ನೀಟಾಗಿ ಸಾಲ್ಯೂಬಲ್ ಇನ್ಸಾಲ್ಯೂಬಲ್ ಫೈಬರ್ ಎಲ್ಲ ಅದರಲ್ಲಿ ಇರುತ್ತೆ, ಆ ತರಕಾರಿಗಳಲ್ಲಿ, ಹಣ್ಣುಗಳಲ್ಲಿ. ಅದು ಏನು ಮಾಡುತ್ತೆ, ನಮ್ಮ ನೆಕ್ಸ್ಟ್ ಏನೇನು ಕೆಲಸ ಎಲ್ಲ ಮಾಡಬೇಕು ಆ ಫುಡ್ಡಿಂದ ಬಾಡಿ ಎಲ್ಲ ನೀಟಾಗೆಲ್ಲ ಮಾಡಿ ವೇಸ್ಟೇಜ್ನ ನೀಟಾಗಿ ದೊಡ್ಡ ಕರಳಿನ ಮುಖಾಂತರ ಬಾಡಿನ ಈಚೆ ಹಾಕುತ್ತೆ. ಒಂದು ವೇಳೆ ನೀವು ಫೈಬರೇ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಫಸ್ಟ್ ಆಫ್ ಆಲ್ ಡೈಜೆಷನಾಗಿ ತುಂಬ ಟೈಮ್ ತೊಗೊಳುತ್ತೆ. ಅದು ನಿಮ್ಗೆ ಗೊತ್ತಿರುತ್ತೆ. ನಾನ್ ವೆಜ್, ಬರೀ ನಾನ್ ವೆಜ್ ತಿಂದಾಗ ನಿಮಗೆ ಗೊತ್ತಿರುತ್ತೆ, ಸಂಜೆ ಆದರೂ ಹಸ್ವಾಗಲ್ಲ, ಒಂದು ದಿವಸ ಆದ್ರೂ ಹಸ್ವಾಗಲ್ಲ, ಒಂದು ಕಂಫರ್ಟ್ ಝೋನ್ ಇರ್ತದೆ. Because ಡೈಜೆಷನ್ನೇ ಆಗಿರೋದಿಲ್ಲ, ಅಷ್ಟು ಟೈಮ್ ತೊಗೊಳುತ್ತೆ. ನಾನ್ ವೆಜ್ ಡೈಜೆಷನ್ ತುಂಬ ಟೈಮ್ ತೊಗೊಳುತ್ತೆ. ಆದರೆ ಫೈಬರ್ ಕೊಟ್ಟಾಗ ಅದೇನಾಗುತ್ತೆ, ಅದರ ಕೆಲಸ ಅದು ಮಾಡಿ ಬಾಡಿನ ಈಚೆ ಹೋಗೋದಕ್ಕೆ ಬರುತ್ತೆ. ಯಾವಾಗ ಡೈಜೆಷನ್ ಆಗದಿರೋಂಥ protein ಬಾಡಿ ಒಳಗಡೆ ತುಂಬ ಹೊತ್ತಿರುತ್ತೋ ಆವಾಗ ಹೀಟ್ ಜನ್ರೇಟ್ ಆಗುತ್ತೆ. ಹೀಟ್ ಹೇಗೆ ಜನ್ರೇಟ್ ಆಗುತ್ತೆ? ನಮ್ಮ ದೇಹ ಆ ಫುಡ್ನ ಡೈಜೆಷನ್ ಮಾಡಬೇಕು, ಅದಕ್ಕೋಸ್ಕರ ಎಕ್ಸ್ಟ್ರಾ ಕ್ಯಾಲೋರಿ ಬರ್ನ್ ಮಾಡುತ್ತೆ, ಅದಕ್ಕೋಸ್ಕರ ಎಕ್ಸ್ಟ್ರಾ ಎಫರ್ಟ್ ಹಾಕುತ್ತೆ. ಆ ಎಕ್ಸ್ಟ್ರಾ ಎಫರ್ಟ್ ಹಾಕಿದಾಗ ಓವರ್ ಲೋಡ್ ಆದಾಗ ಬಾಡಿಗೆ ಏನಾಗುತ್ತೆ, ಆಟೋಮೆಟಿಕ್ಲಿ ಹೀಟ್ ಜನ್ರೇಟ್ ಆಗುತ್ತೆ. ಆ ಹೀಟ್ ಜನ್ರೇಟ್ ಆದಾಗ ನಮ್ಮ ಬಾಡಿನಲ್ಲಿ ನೀರಿನ ಅಂಶ ಏನೇನಿದೆಯೋ, ಸ್ಪೆಷಲಿ ನಮ್ಮ motion ಕೂಡ ನೀರಿನ ಅಂಶ ಇರುತ್ತೆ, ನಮ್ಮ ಹೊಟ್ಟೆಯಲ್ಲಿ ಎಲ್ಲ ಕಡೆ ನೀರಿದ್ದೇ ಇರುತ್ತೆ. ಮೇನ್ ಪಾಯಿಂಟ್ ನೀರು. ಆ ನೀರು ಆ ಹೀಟಿಗೆ ಕಮ್ಮಿಯಾಗಿ ಶುರುವಾಗುತ್ತೆ. ಆಬ್ವಿಯಸ್ಲಿ ಭೂಮಿ ಮೇಲೆ ಹೆಂಗೆ ಬೇಸಿಗೆಕಾಲ ಬಂದಾಗ ಕೆರೆ ನದಿಗಳು ಹೆಂಗೆ ಒಣಗೋಗುತ್ತೋ ಹಾಗೆ ಹೀಟ್ ಜಾಸ್ತಿ ಆದಾಗ ನಮ್ಮ ಬಾಡಿನಲ್ಲಿ ಕೂಡ ಇರುವಂತಹ ನೀರು ಕಮ್ಮಿ ಆಗುತ್ತೆ. ನಿರ್ಜಲೀಕರಣ, ಡಿಹೈಡ್ರೇಷನ್ ಆಗೋಕ್ಕೆ ಶುರುವಾಗುತ್ತೆ. ಯಾವಾಗ ಡಿಹೈಡ್ರೇಷನ್ ಶುರುವಾಗುತ್ತೋ, ಮೋಷನಲ್ಲಿ ನೀರು ಇಲ್ಲದೆ ಇರೋ ಟೈಮಲ್ಲಿ motion ನೆಕ್ಸ್ಟು ಮೂವ್ ಆಗೋದಕ್ಕೆ ಅದಕ್ಕೆ ಬೇಕಾಗೋ ಸಫಿಷಿಯೆಂಟ್ ಹೈಡ್ರೇಷನ್ ಇಲ್ಲದೆ ಇದ್ದಾಗ ಅದು ಹಾರ್ಡ್ ಆಗುತ್ತೆ. ಪುಷ್ ಮಾಡೋಕ್ಕೆ ಶುರು ಮಾಡಿದಾಗ ಇನ್ನೂ ಹಿಂಸೆ ಆಗುತ್ತೆ, ಇನ್ನೂ ಪುಷ್ ಮಾಡಿದಾಗ ಬ್ಲೀಡಿಂಗ್ ಆಗಬಹುದು. ಇದು ಹೆಂಗೆ ಒನ್ ಟೈಮ್, ಎರಡು ಟೈಮ್, ಮೂರು ಟೈಮ್ ಹಿಂಗೆ ಕಂಟಿನ್ಯೂಸ್ ಆಗ್ತಾ ಹೋದಂಗೆ ಇದೇ ಫ್ಯೂಚರಲ್ಲಿ ನಿಮಗೆ ಕಾನ್ಸ್ಟಿಪೇಷನ್ ಅಂತ ಕ್ರಿಯೇಟ್ ಆಗುವಂಥ ಪ್ರಾಬ್ಲಮ್. ಇದನ್ನು ನೀವು ರೆಡಿ ಮಾಡ್ಕೊಳ್ತಿದ್ರೆ ಗೊತ್ತಲ್ಲ, ಮುಂದಕ್ಕೆ piles, fistula, ETC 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 ಎಲ್ಲ ಒಕ್ಕರ್ಸ್ಕೊಳ್ಳೋಕೆ ಶುರುವಾಗುತ್ತೆ. ಸೊ ಇದು ಬರೀ ಪ್ರೋಟೀನ್ನ ಮಾತ್ರ ಅಲ್ಲ, ನೀವು ಸರಿಯಾಗಿ ನೀರಿನ ಅಂಶ ತಗೊಳ್ದಿರೋದು ಒಂದು ಕಾರಣ ಆಗುತ್ತೆ. ಎರಡನೇ ಮೇಜರ್ ಬಂದು ಫೈಬರ್. ನಾರಿನ ಅಂಶ ಇರುವಂಥ ಆಹಾರ ಪದಾರ್ಥಗಳು ಕಮ್ಮಿ ಉಪಯೋಗಿಸಿದ್ರೆ ನೀವು ನಾನ್ ವೆಜ್ ಪ್ರಿಯರಾಗಿರಲಿ, ನಾನ್ ವೆಜ್ ತಿಂದೇ ಇರೋರಾಗಿರಲಿ, ನಿಮಗೆ ಪ್ರಾಬ್ಲಮ್ಸ್ ಬರೋದು ಸಹಜ. ಇವನ್ ನೀವು ಡೈರಿ ಪ್ರಾಡಕ್ಟ್ ಜಾಸ್ತಿ ತಿಂತಿದ್ರು ಕೂಡ ಅದ್ರಲ್ಲಿ ಆಯಿಲ್ ಮಾಯ್ಶ್ಚರ್ ಜಾಸ್ತಿ ಇರುತ್ತೆ. ಹಾಲಲ್ಲಾಗಿರಲಿ, ಮೊಸರಲ್ಲಾಗಿರಲಿ, ಇವೆಲ್ಲ ಬಾಡಿಯಿಂದ ಈಚೆ ಹೋಗ್ಬೇಕಂತ ಹೇಳಿದ್ರೆ ಫೈಬರ್ ಪಾತ್ರ ಬಹಳ ಬಹಳ ದೊಡ್ಡದು. ನೀವು ಏನೇ ಊಟ ಮಾಡಿದ್ರು ಕೂಡ ಫೈಬರ್ ಇರಲೇಬೇಕು. ಸೊ ನಾನ್ ವೆಜ್ ಇಲ್ಲದೆ ಮನುಷ್ಯ ಬದುಕಬಹುದು, ಬಟ್ ವೆಜ್ ಇಲ್ಲದೆ ಮನುಷ್ಯ ಬದುಕೋಕ್ಕಾಗಲ್ಲ. ಸೊ ಅಷ್ಟು ನಾವು ಅದಕ್ಕೆ ಫಿಕ್ಸ್ ಆಗಿಬಿಟ್ಟಿದ್ದೀವಿ. ಸೊ ಹಾಗಾಗಿ ನಿಮ್ಮ ಎಲ್ಲ ಊಟದಲ್ಲೂ ಕೂಡ ಫೈಬರ್ ಇರುವಂತಹ ಆಹಾರ ಪದಾರ್ಥಗಳನ್ನ ಬಳಸಲೇಬೇಕು, ಯಾಕಂದರೆ ಅದನ್ನೇ ಜಾಸ್ತಿ ನೀವು ಇಟ್ಕೋಬೇಕು. ಇದು ಫಸ್ಟ್ ಪಾರ್ಟ್. ಆ್ಯಂಡ್ ಸೆಕೆಂಡ್, ಪ್ರೋಟೀನಿಂದ ಅತಿಯಾದಂತಹ protein ನಿಮ್ಮ ಬಾಡಿಗೆ ಪ್ರಾಬ್ಲಮ್ ಇದೆ, ಏನೇ ಆದರೂ ಅತಿಯಾದ ಪ್ರಾಬ್ಲಮ್. ಬಟ್ ಅತಿಯಾಗೋದಕ್ಕೆ ತುಂಬ ತುಂಬ ದೊಡ್ಡ ಪ್ರಮಾಣದಲ್ಲಿ ನೀವು ತಿನ್ನಬೇಕು, ಅದು it's not possible. ಇನ್ನು ಜಿಮ್ಮು ಇವ್ರುಗಳು ಹೋಗುವಂಥ ವೇ protein ಆಬ್ವಿಯಸ್ಲಿ ಅವರು 2 ಸ್ಕೂಪ್ ಹಾಕೊಂಡು ಕುಡಿದ್ರು, 3 ಸ್ಕೂಪ್ ಹಾಕೊಂಡು 25-35 ಗ್ರಾಮ್ಸ್ ಅಷ್ಟೇ ಇರುತ್ತೆ ಅದು ಒಂದು ಇದರಲ್ಲಿ, ಒಂದು ಶೇಕಲ್ಲಿ. ಸೊ ಹಂಗಾಗಿ ಅವ್ರದ್ದು ಅಷ್ಟೇ 140-150 ಗ್ರಾಮ್ಸ್ ಅಷ್ಟೇ ಅಚೀವ್ ಮಾಡೋಕ್ಕೆ ಸಾಧ್ಯ. ಮತ್ತು ಅವ್ರು ಅದ್ರ ತಕ್ಕನಂಗೆ ವ್ಯಾಯಾಮ ಮಾಡೋದ್ರಿಂದ ಅದು ಪ್ರಾಬ್ಲಮ್ ಆಗಲ್ಲ. ಮತ್ತು ಅವರು ಕೂಡ ಅಷ್ಟೇ ಫೈಬರ್ ಇಂಟೇಕ್ ಮಾಡಲೇಬೇಕು. ಬರೀ ಪ್ರೋಟೀನ ತೊಗೊಂಡ್ರು ಕೂಡ ಬಾಡಿ ಅಬ್ಸರ್ವೇಷನ್ ಮಾಡೋದಿಲ್ಲ. Protein ಓನ್ಲಿ ಮಸಲ್ ಗೈನ್ಗೆ ಹೆಲ್ಪ್ ಆಗುತ್ತೆ ನಿಜ, ಬಟ್ ಬಾಡಿಲಿ ಮಸಲ್ಸ್ ಮಾತ್ರನೇ ಇಲ್ಲ, ಎಷ್ಟೊಂದು ಮೆಕ್ಯಾನಿಸಮ್ ಸಿಸ್ಟಮ್ ಇದೆ, ಎಷ್ಟು ಅಂಗಾಂಗಗಳಿದೆ, ಅದಕ್ಕೆಲ್ಲದಕ್ಕೂ protein ಎಷ್ಟು ಮುಖ್ಯ ಆಗುತ್ತೋ ಹಾಗೆ ಬಾಡಿನ ಕಾರ್ಬೋಹೈಡ್ರೇಟ್ಸು, ಫ್ಯಾಟಿ ಆ್ಯಸಿಡ್ಸ್ಗಳು ಅಷ್ಟೇ ಯಾಕೆ ಫೈಬರ್ ಕೂಡ ಮುಖ್ಯ. ಇದನ್ನೆಲ್ಲ ಮೆಟಬಲೈಸ್ ಮಾಡೋದಕ್ಕೆ ಬಾಡಿನಲ್ಲಿ ಎನರ್ಜಿನೂ ಮುಖ್ಯ, ಹಾಗೆ ನೀರು ಕೂಡ ಮುಖ್ಯ. ಎಲ್ಲನೂ ಸಮ ಪ್ರಮಾಣದಲ್ಲಿ ಇರಬೇಕು. ಸೊ ಹಾಗಾಗಿ ಯಾರಾದರೂ ಇದನ್ನು ಹೇಳಿದ್ರೆ protein ಇಂಟೇಕ್ ಜಾಸ್ತಿ ಮಾಡಿದ್ರೆ ನಮ್ಗೆ ಇಶ್ಯೂಸ್ ಆಗುತ್ತೆ ಅಂದರೆ ಫಸ್ಟು ಅರ್ಥ ಮಾಡ್ಕೋಬೇಕಾದ್ರು ನಮ್ಮ ಡೈಲಿ ಡಯಟ್ನ ಚೆಕ್ ಮಾಡಬೇಕು. ನಮ್ಮ ಡೈಲಿ ಡಯಟ್ನಲ್ಲಿ ನಿಜವಾಗ್ಲೂ ನಾವು ನಮ್ಮ ಐಡಿಯಲ್ ವೇಟ್ಗಿಂತ 2 ಪಟ್ಟು ಜಾಸ್ತಿ ಇಂಟೇಕ್ ಮಾಡ್ತಿದ್ದೀವಾ, 3 ಪಟ್ಟು ಜಾಸ್ತಿ ಇಂಟೇಕ್ ಮಾಡ್ತಿದ್ದೀವಾ, ಆವಾಗ ಆ್ಯಕ್ಚುಲಿ ಪ್ರಾಬ್ಲಮ್ ಇದೆ. ಬಟ್ ನೀವು ಯಾವಾಗ ನಿಮ್ಮ ವೆಯ್ಟ್ ಅಷ್ಟೇ ಗ್ರಾಮ್ ನೀವು ತಿನ್ನೋಕ್ಕೆ ಆಗ್ತಿಲ್ಲ ಅಂತ ಹೇಳಿದ್ರೆ ನೀವು ಡಿಫಿಷಿಯನ್ಸಿ ಇದ್ದೀರಾ ಅಂತ ಅರ್ಥ. ಅಥವಾ ನೀವು 70 kg ತೂಕ ಇದ್ದು 70 ಗ್ರಾಮ್ 80 ಗ್ರಾಮ್ protein ತಿಂದರೆ it's not a problem. ಅದು protein ಯಾವುದೇ ಆಗಿರಲಿ ಅಂದರೆ ಪ್ರಾಬ್ಲಮ್. ಬಟ್ ನಾನು ನಿಮ್ಗೆ ಏನು ಹೇಳಿ ಸಲಹೆ ಕೊಡ್ಬೋದು ಅಂದರೆ ನೀರು ನಾರನ್ನು ಮಾತ್ರ ಮಿಸ್ ಮಾಡೋಕ್ಕೆ ಹೋಗಬೇಡಿ. ಅವೆರಡೇ ನಮ್ಮ ಬಾಡಿನಲ್ಲಿ ಎಲ್ಲನೂ ಬ್ಯಾಲೆನ್ಸ್ ಮಾಡೋಕ್ಕೆ, ಬ್ಯಾಲೆನ್ಸ್ ಮಾಡಿ ಈಚೆ ಹೋಗೋದಕ್ಕೆ ಇರುವಂಥ ಏಕೈಕ ಐಟಮ್ಗಳು ಅವೆರಡೇ. ಏಕೈಕ ಇಲ್ಲ, ಎರಡು ಐಟಮ್ಗಳು ಅವೇ. ಸೊ ನೀರಿನ ಇಂಟೇಕು 2ರಿಂದ 3 ಲೀಟ್ರ್ ನೀರು ಕುಡಿಯೋದು ಎಷ್ಟು ಮುಖ್ಯ ಆಗುತ್ತೋ ಅಟ್ಲೀಸ್ಟ್ ಒಂದು 25ರಿಂದ 30 ಗ್ರಾಮ್ ಫೈಬರ್ ಇಂಟೇಕ್ನ ಮಾಡಿ. ಒಂದು ವೇಳೆ ನಿಮಗೆ ತರಕಾರಿ ತಿನ್ನೋಕ್ಕೆ ಇಷ್ಟ ಆಗಲ್ಲ ಅಥವಾ ಅವೆಲ್ಲ ಮಾಡೋಕ್ಕೆ ನಂಗೆ ಕಷ್ಟ ಆಗುತ್ತೆ, ಆ ಥರ ಪ್ರಾಬ್ಲಮ್ ಇದೆ, ನನಗೆ ತರಕಾರಿ ಹಣ್ಣು ಮೊದಲೇ ನಂಗೆ ಇಷ್ಟ ಆಗಲ್ಲ ಮತ್ತು ರೇಟ್ ಕೂಡ ಜಾಸ್ತಿ ಇರುತ್ತೆ ಅಂತ ಹೇಳಿದ್ರೆ ನೀವು ಆ್ಯಕ್ಟಿವೇಟ್ ಫೈಬರ್ನ ಆ್ಯಡ್ ಮಾಡ್ಕೋಬೋದು. ಸಾಕಷ್ಟು ಫೈಬರ್ ಸಪ್ಲಿಮೆಂಟ್ಸ್ಗಳಿದೆ. ಸೊ ನೀವು ಕಾಮೆಂಟ್ ಮಾಡಿ, ನಾನು ನಿಮ್ಗೆ ಖಂಡಿತ ಸಜೆಷನ್ ಮಾಡ್ತೀನಿ. ಸೊ ಫೈಬರ್ ಕಾಂಪ್ಲೆಕ್ಸ್ನ ಆ್ಯಡ್ ಮಾಡ್ಕೋಬೋದು. ಅಮೇಝಿಂಗ್, ಸಾಲ್ಯೂಬಲ್ ಇನ್ಸಾಲ್ಯೂಬಲ್ ಎರಡು ಕೂಡ ಅದರಲ್ಲಿ ಒಳ್ಳೆಯ ಅಂಶ ಅದರಲ್ಲಿದೆ. ಹಾಗೆ ನೀರು ನೇಚರ್ ಗಿಫ್ಟ್, ಅದು ನೀವು ಮಾಡ್ಕೋಬಹುದು, ಅದು ಈಸಿಯಾಗಿ ಮಾಡ್ಕೋಬೋದು. It's a free of gift. So ಈ ಥರ ನೀವು ಡಯಟ್ನ ಬ್ಯಾಲೆನ್ಸ್ ಮಾಡ್ಬೋದು. ಇದನ್ನು ಬಿಟ್ಟು ನೀವು ಪ್ರೋಟೀನ ಕಡಿಮೆ ಮಾಡಿದ್ರೆ ಬೇರೆ ರೀತಿ ಇಶ್ಯೂಸ್ಗಳಾಗೋಕೆ ಚಾನ್ಸಸ್ ಇದೆ. ಹಾಗೆ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. ಹೋಪ್ಫುಲಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಸೊ ಯಾರ್ಯಾರಿಗೆ ಪ್ರೋಟೀನ್ನ ಬ್ಯಾಲೆನ್ಸ್ ಮಾಡೋದನ್ನ ಮತ್ತು ಫೈಬರ್ನ ಬ್ಯಾಲೆನ್ಸ್ ಮಾಡೋದನ್ನ ತಿಳ್ಕೊಬೇಕು ಅಂತ ನಿಮ್ಗೆ ಅನ್ಸಿದ್ರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಆ್ಯಂಡ್ ವೆಯ್ಟ್ ಮ್ಯಾನೇಜ್ಮೆಂಟ್ ಆಗಿರಲಿ ಅಥವಾ ಫ್ಯಾಟ್ ಮ್ಯಾನೇಜ್ಮೆಂಟ್ ಆಗಿರಲಿ ಅಥವಾ ಮಸಲ್ ಕ್ವಾಲಿಟಿ ಇನ್ಕ್ರೀಸ್ ಆಗೋದಾಗಲಿ ಅಥವಾ ವೆಯ್ಟ್ ಗೇನ್ ಆಗೋದಾಗಲಿ, ಈ ಥರ ಯಾವುದೇ ನೀವು ಸಿಸ್ಟಮ್ನ ಟ್ರಾನ್ಸ್ಫಾರ್ಮೇಷನ್ ಅಂದರೆ ಬಾಡಿ ಸಿಸ್ಟಮ್ನ ಟ್ರಾನ್ಸ್ಫಾರ್ಮೇಷನ್ ಮಾಡಬೇಕು ಅಂತ ನಿಮ್ಗೆ ಆಸೆ ಇದ್ದರೆ ಖಂಡಿತ ನನ್ನ ಕಾಂಟ್ಯಾಕ್ಟ್ ಮಾಡಿ, ನಾನು ನಿಮ್ಗೆ ಹೆಲ್ಪ್ ಮಾಡ್ತೀನಿ. Thank you so much and bye bye.